ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ಕಾರ, ಬ್ರೆಜ್ಜಾ ಕಾರ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ಬ್ರಿಜ್ಜಲ್ಲಿ ಇದು?
Brezza V D I middle variant.
Okay okay sir, ಮಾಡಲು?
ಹತ್ತೊಂಬತ್ತು.
ಓಕೆ, ಓನರು?
ಒಂದು ಸಿಂಗಲ್.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗೈತೆ ರನ್ನಿಂಗು?
ಹಾಂ ಹೌದು.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ ಮುಂದ್ಗಡೆದು ಮತ್ತು ಬ್ಯಾಕ್ ಸೈಡ್ದು? ಸ್ಟೆಪ್ನಿ?
ಟೈರ್ ಕಂಡೀಷನ್ ಎಲ್ಲ ಜೆನ್ಯೂನ್ ಆಗಿ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಇದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್, ಸಣ್ಣ ಪುಟ್ಟ ಮನೆ ಕೆಲಸ ಏನಾರ ಇದೆಯಾ?
ಏನೂ ಆಗಿಲ್ಲ.
ಏನು ಶೋರೂಮ್ ಶೋರೂಮ್ ಸಿಗುತ್ತಾ?
ಫುಲ್ ಶೋರೂಮ್ ಹಿಸ್ಟ್ರಿ ಇದೆ, ಅಲ್ಲಿವರೆಗೆ ಶೋರೂಮ್ ಹಿಸ್ಟ್ರಿ ಇದೆ, ಹೌದು. ಹೌದು, ಫುಲ್ಲು ಸಿಗುತ್ತೆ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಎಫ್ ಸಿ, ಇನ್ಸೂರೆನ್ಸು?
ಹೌದು, ಎಲ್ಲ ರನ್ನಿಂಗ್ ಇದೆ.
ಓಕೆ, ಎಲ್ಲಿ ತನಕ ಇದೆ ಸರ್?
ಎಫ್ ಸಿ ಅದೇ ಇನ್ನು ಮೂವತ್ತ್ನಾಲ್ಕರವರೆಗಿದೆ ಎಫ್ ಸಿ.
ಹ್ಞೂ ಹ್ಞೂ ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸು ಇದೆ, ನಾಳ್ದು ಸೆಪ್ಟೆಂಬರ್ ಅಕ್ಟೋಬರ್ ತನಕನೇ ಇರಬೇಕು.
ಓಕೆ ಸರ್, ಪೆಟ್ರೋಲ್ ವೇರಿಯಂಟಾ?
ಪೆಟ್ರೋಲ್ ಅಲ್ಲಲ್ಲ, diesel diesel. V D I ಹ್ಞೂ
Okay, mileage ಏನು ಕೊಟ್ಟು V D okay, mileage ಏನು ಕೊಡ್ತೀವಿ ಸರ್ ಗಾಡಿ?
Twenty plus.
ಇಪ್ಪತ್ತು ಪ್ಲಸ್ ಕೊಡ್ತಾ?
ಹೌದು.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಉಂಟಾ? ಇಂಟೀರಿಯರ್ ಎಲ್ಲ ಏನು ಬರುತ್ತೆ ನಿಮ್ಮ ಗಾಡಿ feature?
ಹೌದೌದು, ಎಲ್ಲ ಇದೆ. Power steering, power window, A C, music system, mag wheel, L L C D touch screen, reverse camera, air bag, A B S, automatic climate control ಎಲ್ಲ ಇದೆ ಅದರಲ್ಲಿ.
Okay okay top end ವೆಹಿಕಲ್ಲಾ? ಟಾಪ್ ಎಂಡ್ ವೆಹಿಕಲ್ಲ ಗಾಡಿ ಸರ್ ಇದು?
ಹೌದು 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 ಹೌದು, ಟಾಪ್ ಎಂಡ್ ಅಲ್ಲ, ಮಿಡ್ ವೇರಿಯಂಟ್, ಆದರೆ ಎಲ್ಲ ಹಾಕ್ಸಿದೆ.
ಹಾಂ, ಎಲ್ಲ ಎಲ್ಲ ಹಾಕ್ಸಿದಾರಾ ಗಾಡಿಗೆ?
ಹಾಂ. ಹೌದು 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 ಹೌದು.
ಓಕೆ ಸರ್, ಫುಲ್ ಕ್ಯಾಶಲ್ಲಿರೋದಾ, ಲೋನಲ್ಲಿ ಸರ್ ಇದು
ಇದು ಫುಲ್ ಕ್ಯಾಶ್.
ಓಕೆ ಸರ್, ಏನು ಹೇಳುತ್ತೆ ಸರ್ ಇದಕ್ಕೆ ರೇಟು?
ಇದಕ್ಕೆ ಒಂದು ಎಂಟು ಮುಕ್ಕಾಲು ಹೇಳು ಸರ್.
ಎಂಟು ಮುಕ್ಕಾಲು?
ಹ್ಞೂ.
ಓಕೆ, ಕೊಡೋದು
ಕೊಡೋದು ಎಂಟೂವರೆ ಬಂದರೆ ಕೊಡುವ.
ಎಂಟು ಐದು ಬಂದರೆ ಕೊಡ್ತೀರಾ? ಬಂದರೆ ಇನ್ನೂ ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ ಹೆಂಗೆ ಸರ್ ಇದು?
ಹ್ಞೂ, ಮಾಡುವ ಮಾಡುವ, ಹೆಚ್ಚು ಕಮ್ಮಿ ಪಾರ್ಟಿ ಬರಲಿ, ಹೆಚ್ಚು ಕಮ್ಮಿ ಮಾಡುವ.
ಓಕೆ ಓಕೆ, ಗಾಡಿ ಇಂಜಿನ್ ಕಂಡೀಷನ್ ಸ್ಮೂತ್ ಆಗಿದೆ ತಾನೆ ಸರ್ ಇದು?
ಹೌದು ಹೌದು, ಒಳ್ಳೆ.
ಗಾಡಿ ಔಟ್ಲುಕ್ ಆಗಿರ್ಬೋದು, ಮಿರರ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಲಾಯ್ಕಿದೆ, ಚೆನ್ನಾಗಿದೆ.
ಓಕೆ ಸರ್, ನೋಡಿ ಆದಷ್ಟು ನೋಡಿ ಕೊಡಿ ಸರ್, ಓಕೆನಾ ಗಾಡಿ?
ಆಯ್ತು ಆಯಿತು.
ಓಕೆ, ಎಂಟೂವರೆದಲ್ಲಿ ಇನ್ನೂ ಕಡಿಮೆ ಆಗುತ್ತೆ ತಾನೇ ಗಾಡಿ ಇದು?
ಮಾಡ್ತೇನೆ ಮಾಡ್ತೇನೆ.
ಓಕೆ ಸರ್, ತಮ್ಮ ಲೊಕೇಶನು?
ಲೊಕೇಶನ್ ಮಂಗಳೂರು ಟೌನಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಚೆ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ಆದಷ್ಟು. ಯಾಕಂದರೆ ಎಂಟೂವರೆ ಅಂದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತ ಅನ್ಕೋತೀನಿ ಅಮೌಂಟು.
ಸ್ವಲ್ಪ ಕಮ್ಮಿ ಮಾಡುವ ಸರ್, ಕಮ್ಮಿ ಮಾಡುವ.
Okay sir, thank you.
ಆಯ್ತು, ಓಕೆ.